ಶಾಹಿಲ್ ಮಂಝಿಲ್ ಸಂಚಿಕೆ 6 ಮುಂದುವರಿದ ಭಾಗ. ತಾತ ಆ ಸಂಸ್ಥೆಯ ಗುರುಗಳೊಡನೆ ಹೇಳುವ ಆದಿಲ್ನ ಹೆತ್ತವರ ಹಿಂದಿನ ಕತೆ. ಆದಿಲ್ನ ತಾತ ಮಾತು ಮುಂದುವರಿಸಿದರು. ಡಾಕ್ಟರುಗಳು ನನ್ನ ಮಗಳ ಎಲ್ಲಾ ಪರೀಕ್ಷೆ ಮಾಡಿಸಿದ ನಂತರ ನಮ್ಮನ್ನು ಅವರ ಕೋಣೆಗೆ ಕರೆದು ಹೇಳಿದರು, ಏನು ಮಿಸ್ಟರ್, ನಿಮ್ಮ ಮಗಳಿಗೆ ಇಷ್ಟು ದೊಡ್ಡ ಅನಾಹುತ ಆದಾಗ ನೀವೆಲ್ಲ ಮನೆಯಲ್ಲಿ ಕೈಕಟ್ಟಿ ಸುಮ್ಮನಿದ್ರಾ? ಅವಳ ಅರ್ಧ ಜೀವ ಹೋದ ಮೇಲೆ ನೀವು ಆಸ್ಪತ್ರೆಗೆ ಕರೆದುಕೊಂಡು ಬಂದಿರಲ್ಲ, ನಿಮಗೆ ಒಂದು ಜೀವದ ಬೆಲೆ ಏನೂಂತ ಗೊತ್ತಿದ್ಯಾ? ಈಗ ನೀವು ಇಲ್ಲಿಗೆ ಕರೆದುಕೊಂಡು ಬಂದು ಏನು ಪ್ರಯೋಜನ ಹೇಳಿ? ಅವಳು ಈಗ ಎಂತಹ ಚಿಂತಾಜನಕ ಪರಿಸ್ಥಿತಿಯಲ್ಲಿದ್ದಾಳೆ ಎಂದು ನಿಮಗೇನಾದರೂ ಗೊತ್ತಾ? ಅವಳ ಈ ಸ್ಥಿತಿ ನೋಡಿದರೆ ಬದುಕಿ ಉಳಿಯುವುದು ಕಷ್ಟಾಂತ ಕಾಣಿಸುತ್ತದೆ. ಅಂದ್ರೆ ನಿಮ್ಮ ಮಗಳು ಈಗಾಗಲೇ ಹೆರಿಗೆಯಾಗುವ ದಿನ ಮೀರಿ ಹೋಗಿದೆ. ಇದರಿಂದ ತಾಯಿ ಗರ್ಭದಿಂದ ಮಗು ಹೊರಬರಲು ಆಗದೆ ಉಸಿರುಗಟ್ಟಿ ಪ್ರಾಣ ಬಿಟ್ಟಿದೆ. ಡಾಕ್ಟರ್ ಆಡಿದ ಮಾತು ಕೇಳಿ ನಮಗೆ ಸಿಡಿಲು ಬಡಿದಂತಾಯಿತು. ನಾವು ಡಾಕ್ಟರಲ್ಲಿ ಹಣ ಎಷ್ಟು ಖರ್ಚಾದರೂ ಪರವಾಗಿಲ್ಲ, ನಮ್ಮ ಮಗಳನ್ನಾದರೂ ಹೇಗಾದರೂ ಮಾಡಿ ಉಳಿಸಿಕೊಡಿ ಎಂದು ಗೋಗರೆದು ಬೇಡಿಕೊಂಡೆವು. ಡಾಕ್ಟರ್ ಹೇಳಿದರು, ನಿಮ್ಮ ಮಗಳ ಮುಖ ನೋಡಲು ನಮಗೆ ಭಾಗ್ಯವಿದ್ದರೆ ಖಂಡಿತ ಆಕೆ ಬದುಕಿ ಉಳಿಯುತ್ತಾಳೆ. ಅಷ್ಟಕ್ಕೂ ನಾವು ಗ್ಯಾರಂಟಿ ಕೊಡುವುದಿಲ್ಲ. ಅವಳನ್ನು ಉಳಿಸಲು ನಮ್ಮಿಂದ ಆಗುವ ಪ್ರಯತ್ನವೆಲ್ಲ ನಾವು ಮಾಡುತ್ತೇವೆ. ಎಲ್ಲವೂ ಅವನ ಕೈಯಲ್ಲಿದೆ. ಮೊದಲು ಈ ಪತ್ರಕ್ಕೆ ನೀವು ಸಹಿ ಹಾಕಿ. ನಿಮ್ಮ ಮಗಳ ಹೊಟ್ಟೆಯಲ್ಲಿರುವ ಮಗುವನ್ನು ಮೊದಲು ಆಪರೇಷನ್ ಮಾಡಿ ಹೊರತೆಗೆಯಬೇಕು. ಅವಳಿಗೆ ದೇವರು ಆಯುಷ್ಯ ಕೊಟ್ಟಿದ್ದರೆ ಖಂಡಿತ ಬದುಕಿ ಉಳಿಯಬಹುದು ಎನ್ನುತ್ತಾ ಡಾಕ್ಟರ್ ನಮ್ಮಿಂದ ಸಹಿ ಪಡೆದು ಆಪರೇಷನ್ ಕೋಣೆಗೆ ಹೊರಟರು. ಡಾಕ್ಟರ್ ಎಷ್ಟು ಪ್ರಯತ್ನ ಪಟ್ಟರೂ ಅವರ ಕೈಯಿಂದಲೂ ನನ್ನ ಮಗಳನ್ನು ಉಳಿಸಲು ಸಾಧ್ಯವಾಗಿಲ್ಲ. ಆದಿಲ್ನನ್ನು ಅನಾಥನನ್ನಾಗಿ ಮಾಡಿ ನಮ್ಮೆಲ್ಲರನ್ನು ಬಿಟ್ಟು ಇಹಲೋಕ ತ್ಯಜಿಸಿದಳು. ಮನೆಗೆ ಬೆಳಕಾಗಿದ್ದ ನನ್ನ ಒಬ್ಬಳೇ ಮಗಳನ್ನು ಆ ದೇವರು ಕಿತ್ಕೊಂಡು ನನ್ನ ಬಾಳಲ್ಲಿ ಇಷ್ಟೆಲ್ಲ ಆಟವಾಡಿದ. ತನ್ನ ತಾಯಿಯನ್ನು ಕಳೆದುಕೊಂಡ ಆದಿಲ್ ಅಮ್ಮ ಬೇಕು ಅಮ್ಮ ಬೇಕೆಂದು ತಾಯಿ ಪ್ರೀತಿಗಾಗಿ ಹಂಬಲಿಸತೊಡಗಿದ. ಒಂದು ತುತ್ತು ಅನ್ನವನ್ನು ಅವನಿಗೆ ಉಣಿಸಲು ನಾವು ಎಷ್ಟೋ ಹರಸಾಹಸ ಪಡಬೇಕಾಯಿತು. ಅರ್ಧ ರಾತ್ರಿಯಲ್ಲೂ ನಿದ್ದೆಯಿಂದ ಎದ್ದು ತನ್ನ ತಾಯಿಯನ್ನು ಕನವರಿಸಿ ಹುಡುಕಾಡುತ್ತಿದ್ದ. ಆರಡಿ ಮಣ್ಣಿನಡಿಗೆ ಎಲ್ಲರನ್ನೂ ಬಿಟ್ಟು ಯಾತ್ರೆ ಹೊರಟಿರುವ ತನ್ನ ತಾಯಿಯನ್ನು ನಮ್ಮಲ್ಲಿ ಕೇಳಿದಾಗ ನಾವು ಎಲ್ಲಿಂದ ತಂದು ಕೊಡಲಿ? ನಾವು ಎಷ್ಟು ಅವನಿಗೆ ಸಮಾಧಾನ ಪಡಿಸಿ ಸುಳ್ಳು ಹೇಳಿದರೂ ಅವನು ಕೇಳಲೇ ಇಲ್ಲ. ಅವನು ನಮಗೆ ಅಮ್ಮ ಬೇಕೆಂದು ಹಠ ಹಿಡಿಯುತ್ತಲೇ ಇದ್ದ. ನನ್ನ ಮರುಮಗನಿಗೆ ಒಂದು ಕಡೆ ಹೆಂಡತಿಯನ್ನು ಕಳೆದುಕೊಂಡ ದುಃಖ, ಇನ್ನೊಂದು ಕಡೆ ಆದಿಲ್ನ ತಾಯಿ ಬೇಕೆಂಬ ನರಳಾಟದ ಮಧ್ಯೆ ನಮ್ಮ ಮನೆ ಕತ್ತಲಾವರಿಸಿತ್ತು. ಮೊದಲೇ ಎಲ್ಲರನ್ನೂ ಕಳೆದುಕೊಂಡು ಹುಚ್ಚನಂತೆ ಅಲೆದಾಡುತ್ತಿದ್ದ ನನ್ನ ಮರುಮಗನಿಗೆ ಅವನ ಜೀವನದಲ್ಲಿ ಇವರಿಬ್ಬರ ಒಡನಾಟದಿಂದ ಸ್ವಲ್ಪ ಜೀವಕಳೆಯಾದಾಗ ಈ ಒಂದು ಆಘಾತ ಕಂಡು ಪೂರ್ತಿ ಹುಚ್ಚನಾದ. ಮತಿವಿಕಲನಂತೆ ಅವನಷ್ಟಕ್ಕೆ ಏನೇನೋ ಮಾತನಾಡತೊಡಗಿದ. ಆದಿಲ್ ಅವನಲ್ಲಿ ಅಮ್ಮ ಬೇಕೆಂದು ಕೂಗಿದ್ದಾಗ ಅವನನ್ನು ಪ್ರೀತಿ ಮಮಕಾರದಿಂದ ಮಾತಾಡಿಸುವುದು ಬಿಟ್ಟು ಕೋಪದಿಂದ ಅವನಿಗೂ ಹೊಡೆಯಲು ಬಡಿಯಲು ಶುರು ಮಾಡಿದ. ನಾನು ಅವನಿಗೆ ಕೋಪದಲ್ಲಿ ಏನಾದರೂ ಎರಡು ಮಾತು ಅಂದ್ರೆ ಮನೆಯಲ್ಲಿದ್ದ ಸಾಧನಗಳನ್ನು ಹೊರಗೆ ಎಸೆಯತೊಡಗಿದ. ದಾರಿಯಲ್ಲಿ ಹುಡುಗಿಯರು ಏನಾದರೂ ಸಿಕ್ಕಿದರೆ ಅವರಿಗೆ ಚುಡಾಯಿಸಿ ಕೆಟ್ಟ ಶಬ್ದಗಳಿಂದ ಬೈಯುತ್ತಾ ಅವರನ್ನು ಹಿಂಬಾಲಿಸಿ ಓಡಿಸುತ್ತಿದ್ದ. ಮುಂದೆ ಅವನ ಈ ನೀಚ ಕೃತ್ಯ ಮಿತಿ ಹೋಯಿತು. ಕತ್ತಲಾಗುವಾಗ ಅಕ್ಕಪಕ್ಕದ ಮನೆಯವರೆಲ್ಲ ಇವನಿಗೆ ಹೆದರಿ ಬಾಗಿಲು ಮುಚ್ಚಿ ಒಳಗೆ ಸೇರುತ್ತಿದ್ದರು.
ಒಂದು ದಿನ ನಾನು ಊರಿನ ಯುವಕರಲ್ಲಿ ನನ್ನ ಮರುಮಗನಿಗೆ ನನ್ನಿಂದ ಏನನ್ನೂ ಮಾಡಲು ಸಾಧ್ಯವಿಲ್ಲ, ನೀವೇ ಏನಾದರೂ ಮಾಡಿ ಅವನನ್ನು ಕರೆದುಕೊಂಡು ಹೋಗಿ ಚಿಕಿತ್ಸೆ ಕೊಡಿಸಿ ಎಂದಾಗ ನನ್ನ ಮೇಲೆ ವಿಶ್ವಾಸದಿಂದ ಎಲ್ಲರೂ ಸೇರಿ ಅವನನ್ನು ಹಿಡಿದು ಹುಚ್ಚಾಸ್ಪತ್ರೆಗೆ ಸೇರಿಸಿದರು. ನಾನು ಒಂದೆರಡು ಬಾರಿ ಅಲ್ಲಿನ ಡಾಕ್ಟರ್ ಬಳಿ ನನ್ನ ಮರುಮಗನ ಬಗ್ಗೆ ವಿಚಾರಿಸಿ ನೋಡಿದಾಗ ಅವನು ಇನ್ನೂ ಆರೋಗ್ಯವಾಗಿಲ್ಲ, ಮೊದಲಿನಂತೆ ಆಗಲು ಇನ್ನೂ ಸಮಯಾವಕಾಶ ಬೇಕು ಎಂದರು. 3 ದಿನದ ಬಾಳಿನಲ್ಲಿ ನಾನು ಎಲ್ಲವನ್ನೂ ಕಳೆದುಕೊಂಡು ಈಗ ಮುಳ್ಳಿನ ಹಾದಿಯಲ್ಲಿ ಜೀವನ ಸಾಗಿಸುತ್ತಾ ಇದ್ದೇನೆ. ನನಗೆ ಈಗ ಉಳಿದಿರುವುದು ನನ್ನ ಮೊಮ್ಮಗ ಆದಿಲ್ ಮಾತ್ರ. ಅತ್ತ ಸಾಯೋಕ್ಕೂ ಆಗದೆ ಇತ್ತ ಬದುಕಲು ಆಗದೆ ಆದಿಲ್ನನ್ನು ರಾತ್ರಿ ಹಗಲೆನ್ನದೆ ಇಷ್ಟು ಸಮಯ ಆರೈಕೆ ಮಾಡುತ್ತಾ ಬಂದೆ. ತಂದೆ ತಾಯಿ ಕಳೆದುಕೊಂಡ ಆ ಪುಟ್ಟ ಜೀವಕ್ಕೆ ಅವರ ನೆನಪು ಬಾರದಂತೆ ಅವರು ತೋರಿಸುತ್ತಿದ್ದ ಪ್ರೀತಿನ ನಾ ಧಾರೆ ಎರೆದೆ. ಈಗ ನನಗೂ ವಯಸ್ಸಾಗುತ್ತಾ ಬಂತು, ದುಡಿಯೋಕೆ ಶಕ್ತಿನೂ ಕಳೆದುಕೊಂಡಿದ್ದೇನೆ. ಯಾವಾಗ ಸಾಯ್ತೇನೆಂತ ನನಗೆ ಗೊತ್ತಿಲ್ಲ. ಅದಕ್ಕೆ ಅವನ ಮುಂದಿನ ಜೀವನ ಇಲ್ಲಿನ ಮಕ್ಕಳ ಒಡನಾಟದಲ್ಲಿ ಬೆರೆತು ಓದಿ ಚೆನ್ನಾಗಿರಲಿ ಅಂತ ಈ ಸಂಸ್ಥೆಗೆ ದಾಖಲಿಸಲು ಬಂದೆ. ಗುರುಗಳೇ, ಈಗ ಹೇಳಿ, ತಂದೆ ಜೀವಂತವಾಗಿದ್ದು ತಬ್ಬಲಿಯಾಗಿರುವ ನನ್ನ ಮೊಮ್ಮಗನನ್ನು ಈ ಸಂಸ್ಥೆಗೆ ಸೇರಿಸಲು ಕರೆದುಕೊಂಡು ಬಂದದ್ದು ತಪ್ಪೇ ಎಂದು ಕಣ್ಣೀರಿಡುತ್ತಾ ಹೇಳಿದರು. ಆದಿಲ್ನ ತಾತ ಹೇಳಿದ ಕಣ್ಣೀರ ಕಥೆಯನ್ನು ಕೇಳಿ ಗುರುಗಳಿಗೆ ಮತ್ತು ಅಲ್ಲೇ ಪುಸ್ತಕ ಜೋಡಿಸುತ್ತಿದ್ದ ಶಾಹಿಲ್ನ ಕಣ್ಣುಗಳಲ್ಲೂ ಕೂಡ ಕಣ್ಣೀರು ಜಾರಿಹೋಯಿತು. ಗುರುಗಳು ತಾತನನ್ನು ಸಮಾಧಾನಪಡಿಸುತ್ತಾ ಹೇಳಿದರು, ಅಣ್ಣ, ನೀವೇನು ನಿಮ್ಮ ಮೊಮ್ಮಗನ ಬಗ್ಗೆ ಟೆನ್ಷನ್ ಮಾಡಬೇಡಿ. ಮುಂದೆ ಅವನು ಎಷ್ಟು ಕಲಿಯುತ್ತಾನೋ ಅಲ್ಲಿಯವರೆಗೆ ನಾವು ಓದಿಸುತ್ತೇವೆ. ಅವನ ಎಲ್ಲಾ ಜವಾಬ್ದಾರಿಯನ್ನು ಮುಂದೆ ಈ ಸಂಸ್ಥೆ ನೋಡಿಕೊಳ್ಳುತ್ತದೆ. ನಿಮ್ಮಲ್ಲಿ ಇನ್ನೂ ಒಂದು ಚಿಕ್ಕ ವಿಷಯ ಹೇಳಬೇಕೆಂದಿದ್ದೆ, ಬೇಸರ ಮಾಡಬೇಡಿ. ಅದೇನೆಂದರೆ ಆದಿಲ್ ಚಿಕ್ಕಂದಿನಿಂದಲೇ ಆರೋಗ್ಯದ ಸಮಸ್ಯೆಯಿಂದ ಏನೋ ಬಳಲುತ್ತಿದ್ದಾನೆ. ಅವನ ಈ ಒಂದು ರಿಪೋರ್ಟ್ ನೋಡುತ್ತಿದ್ದರೆ ಅವನಿಗೆ ಏನೋ ಕಾಯಿಲೆ ಇದೆ ಎಂದು ಅನಿಸುತ್ತಿದೆ. ಗುರುಗಳೇ, ಅದರ ಬಗ್ಗೆ ನನಗೆ ಸರಿಯಾಗಿ ಮಾಹಿತಿ ಗೊತ್ತಿಲ್ಲ. ನಾನು ಅವಿದ್ಯಾವಂತ. ಒಂದು ವಿಷಯ, ನನ್ನ ಮಗಳು ಮತ್ತು ಮರುಮಗ ಆದಿಲ್ ಮಗುವಿರುವಾಗ ತಪಾಸಣೆ ಮಾಡಲು ವಾರಕ್ಕೊಮ್ಮೆ ದೊಡ್ಡ ಸರ್ಜನ್ ಡಾಕ್ಟರ್ ಹತ್ತಿರ ಕರೆದುಕೊಂಡು ಹೋಗುತ್ತಿದ್ದರು. ಅವನಿಗೆ ಏನಾಗಿದೆಯೆಂದು ಕೇಳಿದಾಗ ನನ್ನ ಜೊತೆ ಅವರು ಹೇಳದೆ ಎಲ್ಲವನ್ನೂ ಮುಚ್ಚಿಟ್ಟಿದ್ದರು. ಓ ಹೌದಾ, ಇನ್ನು ನೀವು ಮನೆಗೆ ಹೋಗಿ. ನಿಮ್ಮ ಮೊಮ್ಮಗನನ್ನು ನೋಡಲು ಯಾವಾಗ ಬೇಕಾದರೂ ನೀವು ಈ ಸಂಸ್ಥೆಗೆ ಬರಬಹುದು ಎನ್ನುತ್ತಾ ತಾತನನ್ನು ಕಳಿಸಿಕೊಟ್ಟರು. ಗುರುಗಳು ಆದಿಲ್ನ ಆ ರಿಪೋರ್ಟನ್ನು ಕೈಯಲ್ಲಿಹಿಡಿದು ಡಾಕ್ಟರ್ MS Rao, ಹೃದಯ ರೋಗ ತಜ್ಞರು ಎಂದು ಶಾಹಿಲ್ನ ಕಿವಿಗೆ ಬೀಳುವಂತೆ ಓದಿದರು. ಗುರುಗಳು ಆಡಿದ ಮಾತು ಕೇಳಿ ಅಲ್ಲೇ ಇದ್ದ ಶಾಹಿಲ್ ಎದೆಗೆ ಕೈಯಿಟ್ಟು ನಿಟ್ಟುಸಿರು ಬಿಡುತ್ತಾ ಅವರ ಹತ್ತಿರ ಬಂದು ಕೇಳಿದ, ಆದಿಲ್ಗೆ ಹೃದಯ ಕಾಯಿಲೆ ಇದೆಯೆಂದು ಡಾಕ್ಟರ್ ರಿಪೋರ್ಟ್ನಲ್ಲಿದೆ. ಇದು ನಿಜವೆಂದು ಗುರುಗಳು ಶಾಹಿಲ್ನಲ್ಲಿ ಹೇಳಿದರೆ ಅವನ ಮನಸ್ಥಿತಿ ಹೇಗಾಗಬಹುದು? ಕಂಟಿನ್ಯೂಡ್.